ಎಸ್, ಇನ್ನೊಂದು ಸರ್, ಪ್ರತಿ ಸೀಸನಲ್ಲೂ ಸರ್ ನಿಮ್ಮ ಮತ್ತು anushree ಅವರ ಜೋಡಿ ಅಂದರೆ ಒಂದು ಕಾಮಿಡಿಯಾಗಿ ಫನ್ ಆಗಿ ಅದನ್ನ ಮೋಡಿ ಮಾಡ್ತಿದೆ. ಜನಕ್ಕೆ ನಿಮ್ಮ ಜೋಡಿ ಕಂಡ್ರೆ ತುಂಬ ಪ್ರೀತಿನೂ ಇದೆ. ಸೊ ಅದು ಜನಕ್ಕೆ ಕಾಮಿಡಿ ಅಂತಲೂ ಗೊತ್ತಿದೆ, ಅದ್ರ ಪಾರ್ಟ್ ಬಗ್ಗೆ ನಾನು ಮಾತಾಡ್ತಿಲ್ಲ. ಮನೇಲಿ ನಿಮ್ಮ ಮನೇಲಿ ನಿಮ್ಮ ವೈಫ್ ಅಥವಾ ಮಕ್ಕಳಿಂದ ಹೇಗಿದೆ ಸರ್ ರೆಸ್ಪಾನ್ಸ್? ಯಾಕಂದರೆ ಏನೋ ಅವ್ರಿಗೆ ಏನಾದ್ರು ಒಂದು ಫನ್ ನೋಡಿದಾಗ ಏನಾದ್ರು ಒಂದು ಬೇಜಾರಾಗಿದ್ದಿದೆಯಾ ಅಥವಾ ಇದು ಖುಷಿ ಅನ್ಸಿದ್ಯಾ ಅಂತ?
ಇಲ್ಲ, ಹೆಂಗೆ ಆಡಿಯನ್ಸು ಹಾಗೆ ನಮ್ಮ ಮನೆಯಲ್ಲೂ ನನ್ನ ವೈಫು ಮಗಳೆಲ್ಲ ಆಡಿಯನ್ಸೇ ಸರಿಗಮಪ ಹಾಗೆ. ಬಟ್ ಪರ್ಸ್ನಲಿ ಬಿಗಿನಿಂಗಲ್ಲಿ ನನ್ನ ವೈಫ್ಗೆ ಬಿಗಿನಿಂಗ್ಸ್ ಶೋ ಮಾಡಿದಾಗ ಒಂದು ಸ್ವಲ್ಪ ಡಿಫ್ರೆನ್ಸ್ ಅನಿಸಿರ್ಬೋದು. ಬಟ್ ಈಗ anushree ಅವರು ನನ್ನ ಹೆಂಡತಿ ತುಂಬ ಕ್ಲೋಸ್, ನನಗಿನ್ನ ಜಾಸ್ತಿ ಅವರಿಬ್ಬರು ಫ್ರೆಂಡ್ಸು. ಸೊ ಆದ್ದರಿಂದ there is nothing to ಮನೆಯಲ್ಲಿ ಏನು ಟೆನ್ಷನ್ ಇಲ್ಲ.
ಎಸ್ ಸರ್, ಈಗ anushree ಮೇಡಮ್ ಅವರು ತುಂಬ ಶೋಗಳನ್ನು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ನಿರೂಪಣೆ ಅಂತ ಬಂದಾಗ ಅವರು ಕೂಡ ಜೀ ಕನ್ನಡಕ್ಕೆ ಒಂಥರ ಅವ್ರದ್ದೇ ಮನೆಯಾಗಿದೆ. ಸೊ ಅವರು ಒಂದು ನಿರೂಪಣೆ ನೋಡಿದಾಗ, ಕೆಲಸ ನೋಡಿದಾಗ ಹೇಗೆ ಅನ್ಸುತ್ತೆ ಸರ್ ನಿಮಗೆ?
ವೆರಿ ಇನ್ಸ್ಪೈರಿಂಗ್. ಯಾಕಂದರೆ ಒಂದು ಹೆಣ್ಮಗು ಆಗಿ ಅವರ ಜರ್ನಿ, ಅವ್ರು ಬೆಳೆದು ಬಂದಿರೋ ರೀತಿ ಬಹಳ ಬಹಳ ಇನ್ಸ್ಪೈರಿಂಗು. ಬಹಳಷ್ಟು ಹೆಣ್ಮಕ್ಳಿಗೂ ಕೂಡ ಅವರ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಆ್ಯಂಡ್ ಅವರ ಆ್ಯಂಕರಿಂಗಲ್ಲಿ ಅವರನ್ನು ದಾಟಂಥ ಅವರು ಇನ್ನೂ ಯಾರೂ ಕರ್ನಾಟಕಕ್ಕೆ ಸಿಕ್ಕಿಲ್ಲ. ಯಾಕಂದರೆ she is such an spontaneous anchor. So ಎಲ್ಲರೂ anushree ಅವ್ರನ್ನ ಮಾದರಿಯಾಗಿ ನೋಡಿದ್ದಾರೆ, ಇವ್ರ ಥರ ನಾವು ಆಗಬೇಕು ಅಂತ. ಸೊ ಆದ್ದರಿಂದ I am so proud of anushree ಅವರು. ಆ್ಯಂಡ್ ಅವರ ಈ ಜರ್ನಿ ಇನ್ನೂ ಸಕ್ಸಸ್ಫುಲ್ ಆಗಲಿ ಅಂತ ಇವರಲ್ಲಿ ಕೇಳ್ಕೊಂಡು.